Ayodhyaಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭ ಆಗಿರುವಂತದ್ದು. Ballari ಯಲ್ಲೂ ಕೂಡ ತಮ್ಮದೇ ಆದಂತ ಭಕ್ತಿ ಸೇವೆಯನ್ನ ಈಗಾಗಲೇ ಸಲ್ಲಿಸೋಕೆ ಯುವಕರು ಕೂಡ ಮುಂದಾಗಿರುವಂತದ್ದು. ಸದ್ಯ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಯುವಕರು ಕೂಡ ಈಗ ಆ ಸೈಕಲ್ ಯಾತ್ರೆ ಮೂಲಕ ಏನು ಯುವಕರು ಕೂಡ ಸೈಕಲ್ ಯಾತ್ರೆ ಮೂಲಕ ಪ್ರಭು ಶ್ರೀರಾಮನ ದರ್ಶನಕ್ಕೆ ತೆರಳುತ್ತಿರುವಂತದ್ದು. ಅಂದ್ರೆ ಹೊಸದುರ್ಗ ಮೂಲದ ಯುವಕರು ಈಗ Ballari ಗೆ ಬಂದು ತಲುಪಿರುವಂತದ್ದು. ದಿನನಿತ್ಯ ಅಂದ್ರೆ ನೂರಾರು ಕಿಲೋಮೀಟರ್ ಸೈಕಲ್ ಮೂಲಕ ಸಂಚಾರವನ್ನ ಮಾಡಿ ಅಂತಿಮವಾಗಿ ಜನವರಿ 22ರಂದು ಈ ಯುವಕರು ಪ್ರಭು ಶ್ರೀರಾಮನ ಚಂದ್ರನ ದರ್ಶನವನ್ನ ಪಡೆಯೋಕೆ ಮುಂದಾಗಿರುವಂತದ್ದು. ಸುಮಾರು 2000 ಕಿಲೋಮೀಟರ್ ಅಷ್ಟು ಅಂತರವನ್ನ ಈ ಒಂದು ಸೈಕಲ್ ಮೂಲಕವೇ ಯಾತ್ರೆಗೆ ತೆರಳುತ್ತಿರುವಂತದ್ದು. ಆ ಯುವಕರನ್ನೇ ಮಾತಾಡ್ಸೋಣ. ಸರ್, ಈಗ ಪ್ರಮುಖವಾಗಿ ನೀವು ಎಲ್ಲಿಂದ ಈಗ ಪಾದಯಾತ್ರೆ, ಈಗ ಸೈಕಲ್ ಯಾತ್ರೆಯನ್ನ ಆರಂಭ ಮಾಡಿರುವಂತದ್ದು, ಎಷ್ಟನೇ ತಾರೀಕು ನೀವು Ayodhyaವನ್ನ ತಲುಪ್ತಾರೆ ಅಂತ?
ಜೈ ಶ್ರೀರಾಮ್ ಸರ್. ನನ್ನ ಹೆಸರು ದಯಾನಿಧಿ HS ಅಂತ ಹೇಳಿ. ನಮ್ಮೂರು ಬಂದು ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು. ನಾವು ಶ್ರೀರಾಮಚಂದ್ರ Ayodhyaಗೆ ತಲುಪಬೇಕೆಂದು ನಾವು ಮೊನ್ನೆ ನೈಟ್ ಬಿಟ್ಟಿರೋದು. ನಾವು 20 ದಿವಸದ ಟಾರ್ಗೆಟ್ ಮಾಡಿದ್ದೀವಿ ಸರ್. ಡೈಲಿ ಅಂದರೆ ಡೈಲಿ 2000 ಕಿಲೋಮೀಟ್ರ್ ಇದೆ ನಮ್ಮೂರಿಂದ Ayodhya. ಡೈಲಿ 100 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದರೆ 20 ದಿನಕ್ಕೆ ಹೋಗ್ತೀವಿ ಸರ್. ಅದ್ರಲ್ಲಿ ಯಾವುದೋ ನಾನಾ ಕಾರಣ ನಮಗೆ ಹುಷಾರಿಲ್ದಂಗೆ ಆಗ್ಬೋದು, ಇಲ್ಲ ನಮ್ಮ ಸೈಕಲ್ಗಳು ಏನಾದ್ರು ತೊಂದರೆ ಕೊಟ್ಟರೆ ಒಂದು ದಿವಸ 2 ದಿವಸ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಈ ಮಂತ್ ಲಾಸ್ಟ್ ಡೇ ಇಲ್ಲ ಅದ್ರ ಮೇಲೆ 2 ದಿವಸ 1 ದಿವಸ ಎಕ್ಸ್ಟ್ರಾ ನಾವು Ayodhya ಹೋಗಿ ತಲುಪ್ತೀವಿ ಸರ್.
ಅಂದ್ರೆ ಈಗ ಸರ್, ಡೈಲಿ ಎಷ್ಟು ಕಿಲೋಮೀಟರ್ ಈಗ ಸೈಕಲ್ ಯಾತ್ರೆ ಮಾಡ್ತೀರಿ? ಮತ್ ನಿಮ್ದು ಉಳ್ಕೊಳ್ಳೋಕೆ ವ್ಯವಸ್ಥೆ, ಈ ಎಲ್ಲೆಲ್ಲಿ ನೀವು ವಸತಿಯನ್ನ ಉಳ್ಕೊಳ್ತೀರಿ?
ಸರ್, ನಾವು ಡೈಲಿ 100ರಿಂದ 120 ಹೊಡಿಬೇಕು. ಯಾಕೆ ಮತ್ತು ನಮ್ಗೆ ಉಳ್ಕೊಳಕ್ಕೆ ಚೆನ್ನಾಗಿ ಅನಿಸುತ್ತೆ ಜಾಗ. 10 ಕಿಲೋಮೀಟ್ರ್ ಮುಂದೆ ಆಗಲಿ ಅಥವಾ 10 ಕಿಲೋಮೀಟ್ರ್ ಹಿಂದೆ ಆಗಲಿ ಅಲ್ಲಿ ಉಳ್ಕೊಳಕ್ಕೆ ಟ್ರೈ ಮಾಡ್ತೀವಿ ಸರ್ ನಾವು. ಒಟ್ಟು 100ರಿಂದ 120ರೊಳಗೆ ಹೋಗ್ತೀವಿ ಸರ್ ನಾವು ಡೈಲಿ.
ಅಂದ್ರೆ ಈ ಹಿಂದೆ ಯಾವಾಗಾದ್ರೂ ಸೈಕಲ್ ಈಗ 2000 ಕಿಲೋಮೀಟರ್ ಏಕೈಕ ಹೊಡಿಬೇಕಂದ್ರೆ ಒಂದ್ ಕಡೆ ಹೆಲ್ತ್ ಕಂಡೀಷನ್ ಕೂಡ ಅಷ್ಟೇ ಫಿಟ್ ಆಗಿರ್ಬೇಕಾಗುತ್ತೆ. ಈ ನಿಟ್ಟಿನೊಳಗೆ ಈ ಹಿಂದೆ ಯಾವಾಗಾದ್ರೂ ಸೈಕಲ್ ಯಾತ್ರೆ ಮಾಡಿದ್ರಾ? ಇದೇ ಹೊಸ ಅನುಭವನ ಹೇಗೆ ಅಂತ?
ಸರ್, ಇದು ನಮ್ಮ ಮೂರನೇ ಲೋಗೋ. ಈ ನಮ್ಮ ಮೂರನೇ ಲೋಗಲ್ಲಿ ಇದೇ ಹೈಯೆಸ್ಟ್ ಕಿಲೋಮೀಟರು ಮತ್ತು ಹೈಯೆಸ್ಟ್ ಲಾಂಗ್ ಹೋಗ್ತಿರೋದು. ಫಸ್ಟ್ನೇದು ಬಂದ್ಬಿಟ್ಟು ನಾವು ಧರ್ಮಸ್ಥಳ ಎಲ್ಲ ಹೋಗಿದ್ವಿ, ಮತ್ತು ಎರಡನೇದು ಬಂದು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ವಿ. ಧರ್ಮಸ್ಥಳ ನಮ್ಮೂರಿಂದ ಹೊಸದುರ್ಗದಿಂದ 210 ಕಿಲೋಮೀಟರ್ಸ್ ಆಗುತ್ತೆ. ನಾವು ಒಂದೇ ಡೇಯಲ್ಲಿ ನಾವು ಕಂಪ್ಲೀಟ್ ಮಾಡಿದ್ವಿ. ಆ ಭರವಸೆಯಿಂದನೇ ನಾವು ಈಗ Ayodhyaಗೆ ನಾವು ಹೋಗ್ಬೋದು, ನಾವು ಹೋಗ್ತೀವಿ. ರಾಮನ ಮೇಲೆ ಇರೋ ಭಕ್ತಿಯಿಂದ ನಾವು ಸೈಕಲಲ್ಲೇ ಹೋಗ್ಬೇಕು ಅಂತ ಹೊರಟಿದ್ದೀವಿ ಸರ್. ನಿನ್ನೆ ಒಂದೇ ದಿವಸಕ್ಕೆ 100 ಟಾರ್ಗೆಟ್ ಮಾಡಿದ್ವಿ ನಾವು, 160 ಕಿಲೋಮೀಟರ್ ತುಳಿದಿದ್ದೀವಿ ಸರ್. ಇನ್ನು ಮುಂದಕ್ಕೆ 100 ಅಂತೂ ಫಿಕ್ಸ್ ಹೊಡೆದೇ ಹೊಡಿತೀವಿ ಸರ್.
ಈಗ ನೀವು ಏನಾದ್ರೂ ಅಲ್ಲಿ ಇರ್ತಕ್ಕಂಥ ಟ್ರಸ್ಟಿಗಳಿಗೆ ಏನಾದ್ರೂ ಮಾಹಿತಿ ಕೊಟ್ಟಿದ್ದೀರಾ, ಈ ತರ ನಾವು ಸೈಕಲ್ ಯಾತ್ರೆ ಮೂಲಕ ಬರ್ತೀವಿ, ವಿಶೇಷ ದರ್ಶನ ಅಥವಾ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕೆ ಈ ತರ ಏನಾದ್ರೂ ಆಹ್ವಾನ ನಿಮ್ಗೆ ಪತ್ರಿಕೆಯನ್ನು ಕೊಟ್ಟು ಕಳಿಸಿದ್ದಾರೆ ಹೇಗೆ ಅಂತ? ಈಗ
ಸರ್, ನಮಗೆ ಆ ಥರ ಯಾವುದೇ ಟ್ರಸ್ಟಿಗಾಗಲಿ ಯಾವುದೇ ಥರ ವಿಷಯ ಏನು ಮುಟ್ಸಿಲ್ಲ, ಮತ್ತು ಆಹ್ವಾನ ಪತ್ರಿಕೆನೂ ನಮ್ಮ ಹತ್ರ ಇಲ್ಲ. ರಾಮ್ ದರ್ಶನಕ್ಕೆ ಡೈರೆಕ್ಟಾಗಿ ಬಿಡೋದಾಗಲಿ ಯಾವ ಥರದ್ದು ಇಲ್ಲ ಸರ್. ನಾವು ಸೈಕಲ್ ಯಾತ್ರೆ ಮುಗಿಸಿ ನಾವು ಅಲ್ಲೇನು ನಾರ್ಮಲ್ ಹೋಗಿ ದರ್ಶನ ಮಾಡ್ತಾರೋ ಅದೇ ಥರ ದರ್ಶನ ಮಾಡಬೇಕು ಸರ್.
ಅಂದ್ರೆ ಈಗ ಎಷ್ಟು ಇವತ್ತು ಹೋಗ್ತಾ ಇದ್ರಿ, ಈಗ ನೆಕ್ಸ್ಟ್ ಯಾವ್ಯಾವ ಅಂದ್ರೆ ಪ್ರಮುಖ ದೇವಾಲಯಗಳಲ್ಲಿ ಉಳ್ಕೊಳ್ತೀರಿ, ಏನೇನ್ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಕೊಂಡು ನೀವು ಮುಂದೆ ತೆರಳ್ತೀರ ಅಂತ?
ಸರ್, ನಾವೀಗ ಹೋಗೋ ಹಾದಿಲಿ ವಯ್ಯದಲ್ಲಿ ನಮಗೆ ಇವಾಗ 110 ಕಿಲೋಮೀಟ್ರ್, Ballari ಯಿಂದ 110 ಕಿಲೋಮೀಟರು ರಾಘವೇಂದ್ರ ಸ್ವಾಮಿ ಮಠ ಮಂತ್ರಾಲಯ ಸಿಗುತ್ತೆ. ಅಲ್ಲಿ ಸ್ಟೇ ಆಗಬೇಕು ಅಂತ ಪ್ಲಾನ್ ಮಾಡಿದ್ದೀವಿ ಸರ್. ಆದಷ್ಟು ಟ್ರೈ ಮಾಡಿ ಇವತ್ತು ಅದನ್ನು ಕಂಪ್ಲೀಟ್ ಮಾಡಿ ಅಲ್ಲಿ ಸ್ಟೇ ಆಗೋಕ್ಕೆ ಪ್ರಯತ್ನ ಪಡ್ತೀವಿ ಸರ್.
ಯಾವ ಹೊಸದುರ್ಗ ಯಾವ ಊರಿಂದ ಬರ್ತಾ ಇರೋದು, ಏನ್ ನಿಮ್ಮ ಹೆಸರು?
ಹೊಸದುರ್ಗ ಸರ್ ನಮ್ಮದು. ನಮ್ಮ ಹೆಸರು ದಯಾನಿಧಿ HS ಅಂತ ಹೇಳಿ, ಇವ್ರ ಹೆಸರು ಅಣ್ಣಪ್ಪ AJ ಅಂತ ಹೇಳಿ, ಚರಣಪ್ಪ AJ ಅಂತೇಳಿ ಸರ್.
ಶರಣಪ್ಪ. ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಈಗ?
ನಾವು ಮೊನ್ನೆ ನೈಟ್ 7:30ಗೆ ಬಿಟ್ಟಿರೋದು.
20.
10 26, ಮೊನ್ನೆ 20ನೇ ತಾರೀಕು ಮೊನ್ನೆ ನೈಟ್ 7:30ಗೆ ಬಿಟ್ಟಿರೋದು ಹೊಸದುರ್ಗ ರ್ಯಾಲಿ ಮಾಡಿ. 10:45 11 ಗಂಟೆಗೆ ಬಂದು ಹಿರಿಯೂರಲ್ಲಿ ಆಲ್ಟ್ ಆಗಿದ್ವಿ ನಮ್ಮ ಸ್ನೇಹಿತರ ರೂಮಲ್ಲಿ. ಇವಾಗ ನಿನ್ನೆ ಬೆಳಿಗ್ಗೆ 8:30ಗೆ ಬಿಟ್ಟು 11:30ಗೆ Ballari ಬಂದು ಆಲ್ಟ್ ಆಗಿದ್ವಿ ಸರ್.
ಯಾವತ್ತಿನ ಡೇಟ್ಗೆ ನೀವು ಅಲ್ಲಿ Ayodhya ರೀಚ್ ಆಗ್ತೀರಿ?
ಸರ್, ನಾವು ಈ ತಿಂಗಳು ಲಾಸ್ಟ್ 30 ಅಂತ ಪ್ಲಾನ್ ಮಾಡಿದ್ದೀವಿ ಸರ್. ಮೇ ಬಿ 2 ದಿನ ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಇದಿಷ್ಟು ಈ ಸೈಕಲ್ ಯಾತ್ರೆಯ ಮೂಲಕ Ayodhyaಗೆ ತೆರಳತಕ್ಕಂತ ಯುವಕರು ಕೂಡ ಹೇಳ್ತಿರುವಂತದ್ದು. 2 ದಿವಸ ಹೆಚ್ಚು ಕಡಿಮೆ ಆದ್ರೂ ಕೂಡ ನಾವು ಅಂತಿಮವಾಗಿ ಸೈಕಲ್ ಯಾತ್ರೆ ಮೂಲಕವೇ ಶ್ರೀರಾಮನ ದರ್ಶನವನ್ನ ಮಾಡ್ತೇವೆ. ಈ ಒಂದು ಸೈಕಲ್ ಯಾತ್ರೆ ಮೂಲಕ ರಾಮನ ದರ್ಶನಕ್ಕೆ ಹೋಗ್ತಿರೋದು ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ ಅನ್ನುವಂತ ಒಂದು ಮಾಹಿತಿಯನ್ನ ಆ ನ್ಯೂಸ್ ಫಸ್ಟ್ಗೆ ಹೇಳ್ತಿರುವಂತದ್ದು. ಕ್ಯಾಮ್ರಾಮನ್ ಕಾರ್ತಿಕ್ ಜೊತೆಗೆ ಶಿವಾನಂದ್ ಮದಿಹಳ್ಳಿ, NewsFirst Kannada, Ballari.